ನಾವು ಸೋಮವಾರಪೇಟೆ ಎಲೆಕ್ಷನ್ ನೈನ್ಟೀನ್ ಸೆವೆಂಟಿ ಏಯ್ಟ್ ಫೆಬ್ರವರಿನಲ್ಲಿ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಿಗೆ ಬರೋ ಅಷ್ಟರೊಳಗೆ ರಿಸಲ್ಟ್ ಎಲ್ಲ ಬಂದ್ಬಿಟ್ಟಿತ್ತು. ಆಗೆಲ್ಲ ರಿಸಲ್ಟ್ ಬರಬೇಕಾದ್ರೆ ಯಾ ಒಂದೂವರೆ ದಿವಸ ಎರಡು ದಿವಸ ಆಗೋದು, ಎಲ್ಲ ಕೌಂಟ್ ಮಾಡಬೇಕಾಗಿತ್ತು. ರಿಸಲ್ಟ್ ಬಂತು, ನಮ್ಮದು ನೂರ ಐವತ್ತೆಂಟು ಸೀಟು ದೇವರಾಜ ಅರಸರ ಲೀಡರ್ಶಿಪ್ಪಲ್ಲಿ ಗೆದ್ದುಬಿಟ್ವಿ ನಾವು. ಆವಾಗ ಸಿ ಎಲ್ ಪಿ ಮೀಟಿಂಗ್ ಕರಿಬೇಕು, ಸಿ ಎಲ್ ಪಿ ಮೀಟಿಂಗ್ ಕರೀತಾರೆ ಅಂತ ಬರ್ದು. ಅವಾಗ ಹೆಂಗಾಗ್ತಾಯಿತ್ತು ಅಂದರೆ, ಹೋಟೆಲ್ ಶ್ಯಾಮ್ ಪ್ರಕಾಶ್ ಅಂತ ಒಂದಿತ್ತು ಇಂಡಿಯನ್ ಎಕ್ಸ್ಪ್ರೆಸ್ ಮುಂದ್ಗಡೆ, ಇನ್ನೊಂದು ಒಲಂಪಸ್ ಹೋಟ್ಲ್ ಅಂತ ಇಂಡಿಯನ್ ಎಕ್ಸ್ಪ್ರೆಸ್ ಪಕ್ಕದಲ್ಲಿತ್ತು. ಅಲ್ಲಿ ಶಿವಾಜಿನಗರಿಂದ ಬರೋರೆಲ್ಲ ಸೇರೋರು, ಎಚ್ ಡಿ ಗಂಗರಾಜಿಂದ ದೇವರಾಜಿಂದ ಹಿಡಿದುಕೊಂಡು ಇವರೆಲ್ಲ ಸೇರೋರು, ತಮಿಳಿಯನ್ ತಮಿಳಿಯನ್ ಇದರ ಸ್ಪೀಕರ್ಸ್. ಇಲ್ಲಿ ನಾವೆಲ್ಲ ಸೇರ್ತಿದ್ವಿ. ಏನಾದರೂ ಪೊಲಿಟಿಕಲ್ ನ್ಯೂಸ್ ಮಾಡಬೇಕು ಅಂದರೆ ಸೀರಿಯಸ್ ಆಗಿ ಕರೆದು ಸೀರಿಯಸ್ ಆಗಿ ಹೇಳ್ತಾ ಇದ್ವಿ, ನೋಡಿ ಹಿಂಗಾಗ್ತಾ ಇದೆ ಇವತ್ತು, ಗುಂಡೂರಾವ್ ಅವ್ರಿಗೆ ಗ್ಯಾರಂಟಿ ಮಂತ್ರಿ ಕೊಡ್ತೀವಿ ಅಂತ ದೇವರಾಜ ಅರಸು ಹೇಳಿದ್ರಂತೆ ಅಂತ. ಅವರ ನೆಕ್ಸ್ಟ್ ಡೇ ಸಾಯಂಕಾಲದಷ್ಟೊತ್ತಿಗೆ ಅದೇ ನ್ಯೂಸ್ ನಮಗೆ ಬಂದಿರೋದು, ದೇವರಾಜ ಅರಸು ಕ ಕಮ ಇವ್ರಿಗೆ ಗುಂಡೂರಾವ್ಗೆ ಮಿನಿಸ್ಟ್ರು ಮಾಡಿದ್ದಾಯಿತು, ಪೋರ್ಟ್ಫೋಲಿಯೋ ಒಂದು ಯಾವ್ದು ಅದಕ್ಕಿಂತ ಚೆನ್ನಾಗಿರೋದು ಹೋಮೇ ಕೊಟ್ಬಿಟ್ರಂತೆ ಅಂತ. ಅವ್ರಿಗಾಗಲೇ ಟ್ರಾನ್ಸ್ಪೋರ್ಟ್ ಸಿಕ್ಕಿರೋದು. ನಮಗೆ ಅದು ಇದು ಕಮ್ಯುನಿಕೇಷನ್ ಗ್ಯಾಪು, ಪೇಪರ್ಗಳು ಇರ್ತಾರಿಲ್ಲಲ್ಲ, ರೆಗ್ಯುಲರ್ ಕಾ ಪೇಪರ್ ಕಾಯಬೇಕು, ಇಲ್ಲಾಂದರೆ ಎಮ್ ಡಿ ನಟರಾಜ್ ಅವ್ರದ್ದು ಜನವಾಣಿನೋ ಏನೋ ಅಂತ ಒಂದು ಪಿ ಪೇಪರ್ ಬರ್ತೀವಿ ಸಾಯಂಕಾಲ, ಈವ್ನಿಂಗ್ ಪೇಪರ್. ಅವಾಗಿನ್ನೂ ಸಂಜೆವಾಣಿ ಎಲ್ಲ ಇರಲಿಲ್ಲ. ಜನವಾಣಿಲಿ ಬರಬೇಕು, ಇಲ್ಲಾಂದರೆ ಪ್ರಜಾವಾಣಿಲಿ ನೋಡಬೇಕು, ಇಲ್ಲಾಂದರೆ ಪ್ರದೇಶ ಸಮಾಚಾರ, ಮೂರೇ ನಮಗೆ ನ್ಯೂಸ್ ಬರ್ತಾ ಇದ್ದಿದ್ದು. ಹೀಗೆ ನಾವೆಲ್ಲ ಸೇರೋದಕ್ಕೆ ಮಾಡ್ಕೊಳ್ತಾ ಇದ್ವಿ. ಅದಕ್ಕಿಂತ ಸ್ವಲ್ಪ ಸೊಫಿಸ್ಟಿಕೇಟೆಡು, ಸ್ವಲ್ಪ ಲೀಡರ್ಸು ಅಂತ ಇಟ್ಕೊಳ್ಳಿ. ಕಮಿಷನರ್ ಆಫೀಸ್ ಮುಂದೆ ಒಂದು ಆವಿಷ್ಕಾರ ಹೋಟೆಲ್ ಇತ್ತು, ಅಲ್ಲಿ ಸ್ವಲ್ಪ ಲೀಡರ್ಸ್ ಎಲ್ಲ, ಈಗ ಕೆ ಎಂ ನಾಗರಾಜು, ನಾನು, ಹರಿಪ್ರಸಾದ್, ರಘು ರಘುಪತಿಯವರು ಅಲ್ಲೆಲ್ಲ ಸೇರ್ತಿದ್ವಿ. ಸೇರಿ ಪೊಲಿ ಎಲ್ಲೋದ್ರೂ ಪಾಲಿಟಿಕ್ಸೇ, ನಮಗೆ ಬಿಟ್ಟು ಪಾಲಿಟಿಕ್ಸ್ ಬಿಟ್ಟು ಬ ಬೇರೆ ಏನು ಗೊತ್ತೇ ಇಲ್ಲಲ್ಲ ನಮಗೆ. ಆ ರೀತಿ ನಮ್ಮ ಕಾಲದಲ್ಲಿ ನಡ್ಕೊಂಡ್ಬರ್ತಾಯಿತ್ತು. ಅಷ್ಟೊತ್ತಿಗೆ ಸಿ ಎಲ್ ಪಿ ಮೀಟಿಂಗ್ ಕರೀತಾ ಇದ್ದಾರೆ. ಅದರಲ್ಲಿ ಗುಂಡೂರಾವ್ಗೆ ಮಿನಿಸ್ಟ್ರಿಗೆ ತಗೋಬಾರ್ದು ಅಂತ ದೇವರಾಜ ಅರಸು ಡಿಸಿಷನ್ ತೊಗೊಂಡಿದ್ದಾರೆ ಅಂತ. ಇದು ಈ ಬುಲ್ಟಿನ್ಗಳನ್ನ ಬಿಡ್ತಾ ಇದ್ದವ್ರು congress ವರ್ಕರ್ಸೇನೇ. ಆ ಕಡೆ ಇರೋರು ಇವ್ರ ಕಡೆ ಮೇಲೆ ಹೇಳೋರು, ಇವ್ರ ಕಡೆ ಇರೋರು ಅವ್ರ ಕಡೆ ಮೇಲೆ ಹೇಳೋರು. ನಾವು ಬಂದ ತಕ್ಷಣ ಗುಂಡೂರಾವ್ಗೆ ಮಿನಿಸ್ಟ್ರಿಯಿಂದ ತಗೊಳ್ತಾ ಇಲ್ವಂತೆ ಅಂತ ಗೊತ್ತಾದ ತಕ್ಷಣ ನಾನು, ಹರಿಪ್ರಸಾದ್ ಅವರು, ಎಲ್ ಶ್ರೀಧರ್ ಅಂತ ಹೇಳ್ತೀನಲ್ಲ, ಅವರು ಸೆವೆಂಟಿ ಫೋರಿಂದ ಸೆವೆಂಟಿ ಸೆವೆನ್ವರೆಗೂ ಜೆ ಪಿ ಮೂಮೆಂಟಲ್ಲಿದ್ದರು. He was also a student leader, ಆತ ಕರಾಟೆ ಪಟು. ಆಮೇಲೆ ನಮ್ಮ ಜೊತೆಲಿದ್ದವನು. ಸೆವೆಂಟಿ ಸೆವೆನ್ ಆದಮೇಲೆ ನಮ್ಮ ಜೊತೆಗೆ ಬಂದ್ಬಿಟ್ಟ. ಆ್ಯಕ್ಚುಲಿ ಅವನು ಬಿ ಕೆ ಶಿವರಾಮ್ ಅಂತ ಪೊಲೀಸ್ ಆಫೀಸರ್ ಇದ್ದಾರೆ, ಎ ಸಿ ಪಿ ಇದ್ರಲ್ಲ ಅವರು, ಶ್ರೀಧರ್ ಎಲ್ಲ ಒಂದು ಜೊತೆಯವರು, ಒಂದು ಫ್ರೆಂಡ್ಸ್ ಅವರು.
ಆಮೇಲೆ ಸಿ ಅವರು ಸೆವೆಂಟಿ ಸೆವೆನ್ನಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಎಲೆಕ್ಟ್ ಆಗಿ ಹೋದ್ಮೇಲೆ ಸೆಲೆಕ್ಟ್ ಆಗಿ ಹೋದ್ಮೇಲೆ ಎಲ್ ಶ್ರೀಧರ್ ನಮ್ಮ ಜೊತೆಲಿ ಬಂದ. ಆವಾಗ ಅವನು ಒಬ್ಬ ಕ್ಯಾಪ್ಟನ್ನು ನಮ್ಮ ಇದರಕ್ಕೆ. ಹಿಂಗಾಗೋಗ್ಬಿಟ್ಟಿದಂತೆ, ನಾವೆಲ್ಲ ಜನಗಳನ್ನ ಸೇರಿಸ್ಬೇಕು, ವಿಧಾನಸೌಧದೊಳಗೆ ನುಗ್ಗಿಸ್ಬೇಕು ಅಂತ. ಅಂದರೆ ಪಾರ್ಟಿ ಮೀಟಿಂಗ್ ನಡೆಯೋ ಹತ್ರ ಹೋಗ್ಬೇಕು. ಯಶ್ಪಾಲ್ ಕಪೂರ್ ಅಂತ ಡೆಲ್ಲಿಯಿಂದ ಅಬ್ಸರ್ವರು. ನಾವೆಲ್ಲ ನುಗ್ಗಿ ಗಿಗ್ಗಿ ಅವಾಗೆಲ್ಲ ಬೇಲಿ ಗೀಲಿ ಎಲ್ಲ ಇರಲಿಲ್ಲ ಅದು ವಿಧಾನಸೌಧಕ್ಕೆ. ಯಾರು ಬೇಕಾದ್ರೂ ಹೋಗ್ಬೋದು, ಯಾರು ಬೇಕಾದ್ರೂ ಬರ್ಬೋದು. ಎಲ್ಲರೂ ಎಲ್ಲ ಕಡೆಯಿಂದನೂ ಎಂಟ್ರಾಗಿ ಸಾಯಂಕಾಲ ಏಳು ಗಂಟೆ ಅವಾಗ ನಾವು ಹೋಗಿ ಗುಂಡು ದಾದಾ ಜಿಂದಾಬಾದ್, ಗುಂಡು ದಾದಾ ಜಿಂದಾಬಾದ್, Gundu Rao should become a cabinet minister, he should be considered for ministership ಅಂತ. ಅಲ್ಲಿ ಒಳಗಡೆ ಏನಾಗಿದೆ, ದೇವರಾಜ ಅರಸರ ಜಾಗದಲ್ಲಿ ಬಸವಲಿಂಗಪ್ಪನವರು, ನಾನು ಶೆಡ್ಯೂಲ್ಡ್ ಕ್ಯಾಸ್ಟ್ ಅವನು, ನಾನು ನಾನು ಏಬಲ್ ಅಡ್ಮಿನಿಸ್ಟ್ರೇಷನ್ ಅಡ್ಮಿನಿಸ್ಟ್ರೇಟರ್ ಇದ್ದೀನಿ, ಸೀನಿಯರ್ ಇದ್ದೀನಿ, ನನಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಜಾಫರ್ ಶರೀಫ್ ಅವ್ರ ಇನ್ಸ್ಟಿಗೇಷನ್ ಇದು. ಜಾಫರ್ ಶರೀಫ್ ಅವರು ಎಲ್ಲ ಕಾಲದಲ್ಲೂ ಆ್ಯಕ್ಟಿವ್ ಆಗಿದ್ದವರು ಅಂದರೆ ಜಾಫರ್ ಶರೀಫ್ ಅವರು. ಯಾರು ಎಲ್ಲಿ ಪವರ್ಫುಲ್ ಆಗಿರ್ತಾರೆ ಆ ಪವರ್ಫುಲ್ ಆಗಿರೋರು ಎಗನೆಸ್ಟ್ ಆಗಿ ವೀಕ್ ಆಗಿರೋನ್ ಜೊತೆಲಿ ಸೇರಿಕೊಂಡು ಅವನ್ನ ಪವರ್ಫುಲ್ ಮಾಡೋರು, ಇದು ಅವರ ನೇಚರ್ ಅದು. ಎಲ್ಲ ಕಡೆ ಬಸವಲಿಂಗಪ್ಪನವ್ರು ಚೀಫ್ minister ಕೇಳ್ತಾ ಇದ್ದಾರಂತೆ, ಬಸವಲಿಂಗಪ್ಪನವ್ರು ಚೀ ಬಸವಲಿಂಗಪ್ಪನವ್ರು ಚೀಫ್ minister ಕೇಳಿದ್ರೆ ದೇವರಾಜ ಅರಸಿಗೆ ಹೆಂಗೆ ಹೆಂಗೆ ಆಗುತ್ತೆ? ನಾನು ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್ ಬಿಟ್ಕೊಡೋಕೆ ನಾನು ತಯಾರಿಲ್ಲ ಅಂತ ಮೆಸೇಜ್ ಹೊಟ್ಟೋಗುತ್ತಲ್ಲ, ಅದಕ್ಕೆ ಏನು ಮಾಡಬೇಕು ಅಂತ ಡಿಸ್ಕಷನ್ನು. ಯಶ್ಪಾಲ್ ಕಪೂರ್ ಒಂದು ಸಾರಿ ಬಂದು ಹೇಳಿದ್ರು, ಕಾಮ್ ರಹಿಯೇ ಹಮ್ ಹಮ್ ಸುನೆ ಹೇ ಗುಂಡೂರಾವ್ ಕೋ ಹಮ್ minister ಬನಾಯಂಗೆ ಅಂತ. ಅವ್ರು ಬಂದು ಹೇಳಿದ್ರು, ನಾವು ಬಿಟ್ಟಿಲ್ಲ, ಒರಟು ಜನ ನಾವು. ಏ ಗುಂಡು ದಾದಾ ಜಿಂದಾಬಾದ್, ಗುಂಡು ದಾದಾ ಜಿಂದಾಬಾದ್, Gundu Rao should become minister ಅಂತ ಹೇಳ್ಬಿಟ್ಟು ದೇವರಾಜ ಅರಸರೇ ಬಂದರು. ನೋಡ್ರಪ್ಪ, ನಾನು ಕೈ ಮುಗಿದು ಹೇಳ್ತೀನಿ, ನಿಮ್ಮ ಗುಂಡೂರಾವ್ಗೆ ನಾನೇನು ಬಿಡಲ್ಲ, ನಿಮ್ಮ ಗುಂಡೂರಾವ್ಗೆ ಮಂತ್ರಿ ಮಾಡ್ತೀನಿ. ಅಲ್ಲಿ ಮೀಟಿಂಗ್ ಆಗ್ತಾ ಇಲ್ಲ, ನೀವು ಗಲಾಟೆ ಮಾಡ್ತಾರಂದ ಮೀಟಿಂಗ್ ಆಗ್ತಾ ಇಲ್ಲ, ದಯವಿಟ್ಟು ಸುಮ್ಮನೆ ಇರಬೇಕು ಅಂತ ನಾನು ನಿಮಗೆ ಕಳಕಳಿಯಿಂದ ಕೇಳ್ಕೊತೀನಿ ಅಂತ. ಅಂದರೆ ಟಾಂಟ್ ಮಾಡಿದ್ದು, ಏನು ತಲೆಯಲ್ಲಿ ಬುದ್ಧಿ ಇಲ್ವೇನ್ರೋ ಹಿಂಗೆಲ್ಲ ಕೂರ್ಸಿ ಕೀರಿಸ್ತಿರಲ್ಲ ಅನ್ನೋ ಬದಲು ಆ ಭಾಷೆಯಲ್ಲಿ ಹೇಳಿದ್ರು. ಆವತ್ತು ಪಾರ್ಟಿ ಮೀಟಿಂಗು ಮುಂದಕ್ಕೆ ಹೋಯ್ತು. ಯಾಕೆಂದರೆ ಬಸವಲಿಂಗಪ್ಪನವ್ರದ್ದು ಈ ರೀತಿ ಹಠ ಇತ್ತಲ್ಲ, ಮಾರನೇ ದಿವ್ಸಕ್ಕೆ ಇಟ್ಕೊಂಡ್ರು. ಮಾರನೇ ದಿವ್ಸಕ್ಕೆ ಅಷ್ಟೊತ್ತಿಗಾಗಲೇ ದೇವರಾಜ ಅರಸ್ ಕಡೆಯವರು ಬೇರೆ ಬೇರೆ ಗ್ರೂಪ್ ಇರ್ತಾರಲ್ಲ, ಅವರೆಲ್ಲ ಬಸವಲಿಂಗಪ್ಪನವ್ರು ಹಿಂಗೆ ಮಾಡಬಾರ್ದಾಗಿತ್ತು ಅಂತ ಒಂದು ಗ್ರೂಪು, ಬಸವಲಿಂಗಪ್ಪನವ್ರು ಮಾತಾಡೋದ್ರಲ್ಲಿ ತಪ್ಪೇನಿದೆ, ಶೆಡ್ಯೂಲ್ ಕ್ಯಾಸ್ಟ್ ಒಂದು ಕೊಡಬೇಕು ಅಂತ ಅವಾಗಲಿಂದಾನು ಇತ್ತು, ಇವಾಗಲೂ ಆಗಿಲ್ಲ ಅದು, ಈಗಲೂ ಅದೇ ಫೈಟಿಂಗೆ. ಈಗ ಖರ್ಗೆ ಕೊಡಿ ಇಲ್ಲ ಪರಮೇಶ್ವರ್ ಕೊಡಿ ಅಂತ ಕೇಳ್ತೀವಿ. ಆವಾಗ ಬಸವಲಿಂಗಪ್ಪನವ್ರು ಧೈರ್ಯ ಮಾಡಿ, ಆ ಧೈರ್ಯ ಇತ್ತು, ಕೆಚ್ಚಿತ್ತು ಬಸವಲಿಂಗಪ್ಪನವ್ರಿಗೆ. ಆಮೇಲೆ ದೇವರಾಜ ಅರಸು, ಅವರು ದೇವರಾಜ ಅರಸಿಗೆ ಇಂಟೆಲಿಜೆನ್ಸಿಂದ ಎಲ್ಲ ಗೊತ್ತಾಗುತ್ತಲ್ಲ, ಅವರು ಇದೆಲ್ಲ ಶರೀಫ್ದೆ ಅಂತ ಗೊತ್ತಾದ ತಕ್ಷಣ ಜಾಫರ್ ಶರೀಫ್ನ ಹುಡುಕಿಸಿ ಮನೆ ಕರೆಸಿ, ನೋಡಪ್ಪ ಅದೇನು ಮಾಡೋದು ಅದೆಲ್ಲ ಸರಿ ಮಾಡು ಅಂತ ಹೇಳಿದ್ರು. ಆಮೇಲೆ ಸರಿ ಹೋಯಿತು, ರೀ ಎಲೆಕ್ಟೆಡ್ devaraj urs ಆಯಿತು. ಗುಂಡೂರಾವ್ಗೆ ಟ್ರಾನ್ಸ್ಪೋರ್ಟ್ minister ಕೊಟ್ಟರು. ಆವಾಗ ಒಬ್ಬ ಹುಡುಗ ಕಲರ್ ಕಲರ್ ಬಟ್ಟೆ ಹಾಕ್ಕೊಳ್ತಾರಲ್ಲ, ಇದೇನದು ಹುಲಿ ಚರ್ಮದ ಬಟ್ಟೆ ಥರ ಇದಿರುತ್ತೆ ಹಾಕೋ ಬರ್ತಿತ್ತು ಅವಾಗ. ಚಿಕ್ಕ ಹುಡುಗ ಬಟ್ಟೆ ಹಾಕ್ಕೊಂಡು ಬಂದರು, ನಮ್ಗೆ ಗೊತ್ತು, ನಮಗೆ ಅವ ಯಾರು ಅಂತ ಗೊತ್ತಿಲ್ಲ. ಅವ್ರನ್ನ ಪಿ ಡಬ್ಲ್ಯೂ ಡಿ minister ಎಸ್ ಬಂಗಾರಪ್ಪನವರು ಅಂತ ಹೇಳಿದ್ರು. ಅಂದರೆ ಸೆವೆಂಟಿ ಸೆವೆನ್ನಲ್ಲಿ congress ವರ್ಕರ್ಸ್ಗೆ ಯಾರೂ ಅವ್ರಿಗೆ ಗೊತ್ತಿರಲಿಲ್ಲ. ಎಪ್ಪತ್ನಾಲ್ಕರಲ್ಲಿ ಅವರು ಸೋಷಿಯಲಿಸ್ಟ್ ಪಾರ್ಟಿಲಿದ್ದರು. ಆವಾಗ ನಾವೆಲ್ಲ ಅಂದ್ಕೊಂಡ್ವಿ, ಏನಪ್ಪ ಈತನಿಗೆ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಇರೋ ಥರ ಕಾಣ್ತಾರೆ, ಇವರು ಯಾವ ಯಾವ ಕಾನ್ಸ್ಟಿಟ್ಯೂನ್ಸಿಯಿಂದ ಬಂದವರು? ಆವಾಗ ನಮಗೆ ಕಾನ್ಸ್ಟಿಟ್ಯೂನ್ಸಿಗಳು ಗೊತ್ತಿರ್ತಿರಲಿಲ್ಲ, ಇವ್ರು ಇಂಥ ಕಾನ್ಸ್ಟಿಟ್ಯೂನ್ಸಿ ಅಂತಲ್ಲ, ಇಂಪಾರ್ಟೆಂಟ್ ಇರೋರು ಮಾತ್ರ ಗೊತ್ತಿರೋದು, ಬೇರೆಯವರೆಲ್ಲ ಗೊತ್ತಿರ್ತಿರ್ಲಿಲ್ಲ. ಆವಾಗ ಎಲ್ಲರೂ ಹೇಳಿದ್ರು, ಸೊರಬದಿಂದ ಗೆದ್ದಿದ್ದಾರೆ, ಸೋಷಿಯಲಿಸ್ಟ್ ಪಾರ್ಟಿನಲ್ಲಿದ್ದರು. ಸೆವೆಂಟಿ ಫೋರಲ್ಲಿ ಅವ್ರಿಗೂ ಸೋಷಿಯಲಿಸ್ಟ್ ಪಾರ್ಟಿಗಳಿಗೂ ಒಂದು ಡಿಸ್ಪ್ಯೂಟ್ ಬರುತ್ತೆ. ಏನಪ್ಪ ಅದು ಅಂತ ಹೇಳಿದ್ರೆ, leader ಆಫ್ the floor ಒಬ್ಬನ ಮಾಡಬೇಕು, ಒಬ್ಬರನ್ನ. ಗೆದ್ದಿರೋರು ಯಾರು? ಕೊಣಂದೂರು ಲಿಂಗಪ್ಪ, ಕಾಗೋಡು ತಿಮ್ಮಪ್ಪ, ಬಂಗಾರಪ್ಪ. ಅವ್ರ ಪಾರ್ಟಿಯಿಂದ ಕಾಗೋಡು ಇವ್ರಿಗಿನ್ನ ಮೊದಲು ಒಂದು ಎಮ್ ಎಲ್ ಎ ಆಗಿದ್ದರು, ಅಂದರೆ senior, one one term senior. ಅವ್ರಿಗೆ ಪ್ರ ಗ್ರೂಪ್ leader ಮಾಡಿಬಿಟ್ರು. ಬಂಗಾರಪ್ಪನವ್ರು ಎಷ್ಟು ಛಲವಾದಿ ಅಂದರೆ, ಹಠವಾದಿ ಅಂದರೆ, ಅವರಂಗೆ ಈಗ ಯಾರೂ ಇಲ್ಲ, ಮುಂದೆನೂ ಯಾರೂ ಬರ್ತಾರೋ ಇಲ್ಲೋ ಗೊತ್ತು, ಯಾಕೆ ಗೊತ್ತಿಲ್ಲ, ಯಾಕೆಂದರೆ ಅಷ್ಟು ಛಲ ಹಠ. ಡಿಸಿಷನ್ ಅಂದರೆ ಕಡ್ಡಿ ಮುರಿದಂಗೆ ಮಾಡಿಬಿಡೋರು. ತಕ್ಷಣವೇ ದೇವರಾಜ ಅರಸ್ ಹತ್ರ ಮಾತಾಡಿ, ದೇವರಾಜ ಅರಸ್ ಅವರಿಗೆ ನಿನ್ಗೆ ಮಂತ್ರಿ ಮಾಡ್ತೀನಿ ಬಾ ಅಂತ ಕರೆದಿದ್ದು ಆಯಿತು, ಅವ್ರು ಬಂದಿದ್ದು ಆಯಿತು. ದೇವರಾಜ ಅರಸ್ ಅವರಿಗೆ minister ಫಾರ್ ಸ್ಟೇಟ್ ಹೋಮ್ ಅಂತ ಮಾಡಿದ್ರು. ಹೋಮ್ ಅಂದರೆ ಏನು ಅವಾಗ? ಸ್ಕೌಟು, ಸೇವಾ, ಇದನ್ನು ಗಾರ್ಡ್ಸ್ ಗಾರ್ಡ್ಸ್ ಇರ್ತಾರಲ್ಲ ಅವರು, ಜೈಲು, ಇದಕ್ಕೆಲ್ಲ ಮಂತ್ರಿ. ಬಂಗಾರಪ್ಪನವರು ಹೊಸ್ದಾಗಿ ಬಂದಿರುವಾಗಲೂ ಒಂದು ಮಂತ್ರಿ ಸಿಕ್ಕು ಸಿಕ್ತು ಅಂತ ಖುಷಿ ಪಡಲಿಲ್ಲ ಅವರು. ನನಗೆ ಹಿಂದ್ಗಡೆ ಮುಂದ್ಗಡೆ ಕಾ ಜೀಪ್ ಇಲ್ಲಲ್ಲ, ನನಗೆ ಜೀಪ್ ಕೊಟ್ರೇ ಅಂದರು. ದೇವರಾಜ ಅರಸಿಗೆ ನಗು ಒಂಥರ ಅವ್ರಿಗೆ, ಎಷ್ಟು ಹಠವಾದಿ ಅಂತ, ಚಿಕ್ಕ ಹುಡುಗನ ಥರ ಹಠ ಹಿಡ್ಕೋತಾನೆ ಅಂದ್ಬಿಟ್ಟು, ಆಯ್ತು ಹೋಗಪ್ಪ, ನಿನ್ನ ಹಿಂದ್ಗಡೆ ಒಂದು ಜೀಪ್ ಹಾಕೋ, ಮುಂದ್ಗಡೆ ಒಂದು ಜೀಪ್ ಹಾಕೋ, ಹೋಗಿ ನಡಿ ಕೆಲಸ ಮಾಡೋಗು ಅಂತ ಹೇಳಿದ್ರು. ಅವ್ರಿಗೆ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟರು. ಅಂದರೆ ಅವರು ವರ್ಕ್ಮೆನ್ಶಿಪ್ ಎಲ್ಲ ಅದು ನೋಡಿದ್ರಲ್ಲ, ಅದರಲ್ಲಿ ಸ್ಟೇಟ್ minister ಆಗಿದ್ದಾಗ ಹೋಮ್ದು, ಅದನ್ನು ನೋಡಿ ದೇವರಾಜ ಅರಸ್ ಅವ್ರಿಗೆ ಪ್ರಮೋಷನ್ ಕೊಟ್ಟು ಪಿ ಡಬ್ಲ್ಯೂ ಡಿ ಕೊಡ್ತಾರೆ. ರಾಮೇಗೌಡ ಅಂತ ದೊಡ್ಡಬಳ್ಳಾಪುರದಿಂದ ಗೆದ್ದವರು, ಅವರಿಗೆ ಅನಿಮಲ್ ಹಸ್ಬೆಂಡ್ರಿನೂ ಅಗ್ರಿಕಲ್ಚರು ಕೊಡ್ತಾರೆ. ಈ ಥರ ಅವ್ರವ್ರ ಯೋಗ್ಯತಾನುಸಾರ ಕೊಡ್ತಿದ್ರು. ಅವ್ರ ಯೋಗ್ಯತೆನ ಕ್ವಶನ್ ಮಾಡೋಕ್ಕೆ ಯಾರ ಕೈಲೂ ಆಗ್ತಿರ್ಲಿಲ್ಲ. ಆ ರೀತಿ ಮಂತ್ರಿಮಂಡಲ ಮಾಡಿರೋರು. ಜನಾಂಗಕ್ಕೆ ಕೊಡಬೇಕು, ರೀಜನ್ಗೆ ಕೊಡಬೇಕು, ಅವನ ಕೇಪಬಿಲಿಟಿ ಕೊಡಬೇಕು, ಅವನ ವರ್ಕ್ಮೆನ್ಶಿಪ್ಪಿಗೆ ಕೊಡಬೇಕು, ಅವನು ಜನಗಳ ಬಗ್ಗೆ ಎಷ್ಟು ತುಡಿತಾ ಇದೆ, ಬಡವ್ರ ಬಗ್ಗೆ ತುಡಿತಾ ಇದೆಯಾ ಇಲ್ವಾ, ಇದನ್ನೆಲ್ಲ ಅಬ್ಸರ್ವ್ ಮಾಡಿ ಇಂಥವನು ಕೊಟ್ಟರೆ ನಮ್ಮ ಪಕ್ಷಕ್ಕೂ ಹೆಸರು ಬರುತ್ತೆ, ನನ್ನ ಸರ್ಕಾರಕ್ಕೂ ಹೆಸರು ಬರುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದವರು ದೇವರಾಜ ಅರಸರು. ಅದಕ್ಕೆ ದೇವರಾಜ ಅರಸರ ಬಗ್ಗೆ ನಮಗೆಲ್ಲರಿಗೂ ಅಷ್ಟು ಭಯ, ಪ್ರೀತಿ, ಭಕ್ತಿ. ಆಮೇಲೆ ದೇವರಾಜ ಅರಸರೇ ನಮಗೆ ಒಂದು ವಿಧದಲ್ಲಿ, ಈಗ ನನ್ನ ವಿಚಾರದಲ್ಲಿ ಹೇಳ್ತೀನಿ, ನನಗೆ ಗುರು ಗುಂಡೂರಾವ್, ಗುಂಡೂರಾವ್ ಆದಮೇಲೆ ದೇವರಾಜ ಅರಸ್ ಸ್ಟೇಟಲ್ಲಿ, ಇವರಿಬ್ಬರೂ ಬಿಟ್ಟು ಮೇಲೆ ಯಾರಪ್ಪ ಅಂದರೆ indira gandhi. indira gandhi ಅವ್ರ ಜ ಜೊತೆಲಿರ್ಬೇಕಾದ್ರೆ ದೇವರಾಜ ಅರಸ ಬಗ್ಗೆ ಅಷ್ಟೇನು ಯೋಚನೆ ಇಲ್ಲ ನಮಗೆ, ಅವರು ನಮ್ಮವ್ರನ್ನೇ ಅಷ್ಟೇನೆ ಅಂತಿದ್ವಿ. ನಾವು ಫಾಲೋ ಮಾಡ್ತಾ ಇದ್ದಿದ್ದು ಗುಂಡೂರಾವ್ನೇ. ಹಾಗೆ ಒಂದು ಕಮಿಟ್ಮೆಂಟ್ ರೀ ಅದು. ಇದು ಯಾರಿಗೂ ಹೇಳ್ಕೊಟ್ಟು ಸ್ಕೂಲಲ್ಲಿ ಹೇಳ್ಕೊಟ್ಟು ಮಾಡೋಕ್ಕೆ ಬರಲ್ಲ, ಅದು ಆಟೋಮೆಟಿಕ್ಕಾಗಿ ಬಂದಿದ್ದಂಥದ್ದು. ಆ ರೀತಿ ನಾವು ಸ್ಕೂಲಲ್ಲಿ ಪ ಪಾಠ ಕಲಿತಾರಲ್ಲ, ಸಂಸ್ಕೃತ ಪಾಠಶಾಲೆಗಳಲ್ಲಿ ಕಲ್ಸ ಕಲಿಸ್ತಾರೆ. ಮೊದಲು ಮರಳಲ್ಲಿ ಬರೆಯೋದು, ಮರಳಲ್ಲಿ ಹಿಂಗೆ ಹಿಂಗೆ ಅನ್ನೋದು, ಅದ್ರ ಮೇಲೆ ಅಕ್ಷರ ಬರಿಬೇಕಾಗಿತ್ತು, ಕೈಯೆಲ್ಲ ಗಾಯ ಆಗೋಗಿರೋದು. ಹಾಗೆ ನಾವು ರಾಜಕೀಯದಲ್ಲಿ ಟೆಸ್ಟ್ ಯಾವಾಗಲೂ ಟೆಸ್ಟಲ್ಲಿ ಇಟ್ಟಿರೋರು ನಮ್ಮನ್ನು. ಇದೊಂದೇನೋ ಕೆಲಸ ಹೇಳೋರು, ಅದು ನಾವು ಮಾಡ್ತೀವಾ ಇಲ್ವಾ, ಯಾವ ರೀತಿ ಮಾಡ್ತೀವಿ, ಅದನ್ನು ಯಾವಾಗಲೂ ಟೆಸ್ಟಲ್ಲಿ ಇಟ್ಟಿರ್ತಾಯಿದ್ರು ನಮಗೆ. ಅದಕ್ಕೆ ನಮಗೆ ನಾವು ಕಮಿಟೆಡ್ ಆಗಿದ್ದೀವಿ ನೋಡಿ. ಯಾವಾಗಿದ್ದೋ ಎಲ್ಲರ ಹೆಸರು ಬೇಕಾದರೆ ಒಂದು ಸಾರಿ ಯಾವಾಗಾದ್ರು ಕೇಳಿ ನೀವು, ನಾನು ಹೇಳ್ತೀನಿ, ಯಾರೂ ಪಾರ್ಟಿ ಬಿಟ್ಟು ಓದೋರು ಇಲ್ಲವೇ ಇಲ್ಲ. ಒಂದು ಸಾರಿ congress ಲ್ಲಿ ಬಂದವರು congress ಬಿಟ್ಟು ಯಾವತ್ತೂ ಹೋಗಿಲ್ಲ. ಆ ರೀತಿ ಕಮಿಟ್ಮೆಂಟ್ನ ನಮ್ಮಲ್ಲಿ ಒಳಗಡೆಯಿಂದ ಹುಟ್ಟಿಸೋರು ಲೀಡರ್ಗಳು. ಆಮೇಲೆ ನಿಮ್ಗೆ ಯಾವತ್ತೂ ಏನು ಅಪ್ಲಿಕೇಶನ್ನೇ ಹಾಕಿರಲ್ಲ, ನಿಮ್ಗೆ ಎಮ್ ಎಲ್ ಎ ಸೀಟ್ ಕೊಡೋರು, ಎಮ್ ಎಲ್ ಸಿ ಕರೆದು ಅದಕ್ಕೆ ಬೇಕಾದ್ರೆ ಇನ್ನೊಂದು ಹೇಳ್ತೀನಿ ನಾನು, ಅದು ಏಯ್ಟೀನಲ್ಲಿ ಆಗಿದ್ದನ್ನು ಅದನ್ನು ವಿತ್ ಇದು ಕೊಡ್ತೀನಿ ನಿಮಗೆ. ಒಬ್ಬ ಒಬ್ಬನಿಗೆ ಕರೆದು ಅವನಿಗೆ, ಸರ್ ನನಗೆ K S R T C member ಮಾಡಿ ಸರ್ ಅಂತ ಹೇಳಿದ್ದ ಅವನು, ಎನ್ ವಿ ಕೋಟಣ್ಣನವರ್ ಅಂತ, ಈಗ ರೀಸೆಂಟಾಗಿ ತಿರೋದ. ಆ ಜಾಗಕ್ಕೆ ಕೆ ಜೆ ಜಾರ್ಜುನು ಆಸ್ಪಿರೆಂಟು, ಅವಾಗ ಯೂತ್ congress ಪ್ರೆಸಿಡೆಂಟ್ ಅವರು. ಎಫ್ ಎಂ ಖಾನ್ ನನ್ನ ಕರೆದು ಹೇಳಿದ್ರು, ನಾರ್ತ್ ಕರ್ನಾಟಕ ಕೊಡಬೇಕು ಮೂರ್ತಿ, ಯಾರಾದರೂ ಲಿಂಗಾಯತರಿಗೆ ದಿವ್ಟ್ರಿಗಾದರೂ ಹೇಳಿ, ಕೋಟಣ್ಣನಿಗೆ ಹೇಳಿ, ಇನ್ನೂ ನಾಲ್ಕೈದು ಹೆಸರಿತ್ತು. ಕೋಟಣ್ಣ ನನ್ನ ಹತ್ರ ಬಂದು ಬೆಸ್ಟ್ ಫ್ರೆಂಡು, ಅಂದರೆ ಅವ್ನು ಹುಬ್ಬಳ್ಳಿಯಿಂದ ಬಂದಾಗ ಫಸ್ಟ್ ಕಾಂಟ್ಯಾಕ್ಟ್ ಮಾಡ್ತಿದ್ದೆ ಎಲ್ ಎನ್ ಮೂರ್ತಿನ. ಸೊ ಆ ಪ್ರೀತಿಗೋಸ್ಕರ ಅವನಿಗೆ ಕ್ಯಾಂಡಿಡೇಟ್ ಮಾಡಿದ್ವಿ. ಪರಿಸ್ಥಿತಿ ಏನು ಅಂದರೆ, ಆರನೇ ಕ್ಯಾಂಡಿಡೇಟ್ ಗೆಲ್ಲದೇ ಇಲ್ಲ ಮೂರ್ತಿ, ನಿಮ್ಮ ಸ್ನೇಹಿತನ ತಲೆ ಮೇಲೆ ನೀವೇ ಚಪ್ಪಡಿ ಹಿಡಿತಾ ಇದ್ದೀರಾ, ನಾಮಿನೇಷನ್ ಹಾಕಿರೋದನ್ನು ವಾಪಸ್ ತೊಗೊಂಬಿಡಿ, ನಂಬರ್ ಲೆಕ್ಕದಲ್ಲಿ ಅವ್ನು ಗೆಲ್ಲದೇ ಇಲ್ಲ ಅಂತ ಹೇಳಿದ್ರು. ನಾನು ಕೋಟಣ್ಣಂಗೆ ಹೇಳಿದೆ, ನೋಡಪ್ಪ ಎಲ್ಲ ಹಿಂಗಂತಾರೆ, ನಿನ್ನಿಷ್ಟ ಅಂತ, ನೀವು ಎಫ್ ಎಂ ಖಾನ್ ಅವರು ಗುಂಡೂರಾಯರು ಹೇಳಿದ್ದಾರೆ, ನೀವು ನಿಂತ್ಕೋ ಅಂತ ಹೇಳಿದ್ದಾರೆ, ನಾನು ನಿಂತಿದ್ದಾಯಿತು, ಸೋತ್ರು ಸರಿ ಗೆದ್ದರು ಸರಿ ಅಂತ ಹೇಳ್ದ. ಹೀಗೆ ಆ ಕಮಿಟ್ಮೆಂಟು. ಅವ್ನು ಎಮ್ ಎಲ್ ಸಿ ಆದ ಆರನೇ ಕ್ಯಾಂಡಿಡೇಟ್ ಗೆದ್ದ. ಆ ರೀತಿ ರೆಕಗ್ನೈಸ್ ಮಾಡ್ತಾಯಿದ್ರು. congress ಪಕ್ಷ ಅಂತ ಹೇಳಿದ್ರೆ ಬಡವರ ಪಕ್ಷ ಅಂತ ಒಂದು ಸ್ಲೋಗನ್ ಇತ್ತು ಅವಾಗ. ಈಗ ಇದೆ ಇದೆಯೋ ಎಲ್ಲ ಗೊತ್ತಿಲ್ಲ, ಎಲ್ಲೂ ಕೇಳಿಲ್ಲ ನಾನು. congress ಪಕ್ಷದಲ್ಲಿ ಬದ್ದವರೆಲ್ಲ ಬಡವರೇ ಬರ್ತಿದ್ದಿದ್ದು. ಬಡವರಿಗೆ congress ಪಕ್ಷದ ಮೇಲೆ ಎಷ್ಟು ಒಲವಿತ್ತು ಅಂದರೆ, indira gandhi ಅವರು ಮಾಡಿದಂಥ ಇಪ್ಪತ್ತು ಅಂಶದ ಕಾರ್ಯಕ್ರಮಗಳಿತ್ತಲ್ಲ, ಅದು ಎಲ್ಲ ಸ್ತರದ ಜನತೆ ಜನತೆಗೂ ಪ್ರೋಗ್ರಾಮ್ ಕೊಟ್ಟಿದ್ರು. ಅದರಿಂದ congress ಪಕ್ಷ ಯಾವಾಗಲೂ ಶಾಶ್ವತ ಉಳೀತು. ಬಂಗಾರಪ್ಪನವ್ರಿಗೆ ಪಿ ಡಬ್ಲ್ಯೂ ಡಿ minister, ಬಸವಲಿಂಗಪ್ಪನವ್ರಿಗೆ ಮೋಸ್ಟ್ಲಿ ರೆವಿನ್ಯೂನೋ ಏನೋ ಇರಬೇಕು, ಸರಿಯಾಗಿ ಜ್ಞಾಪಕ ಇಲ್ಲ ನನಗೆ. ಎಲ್ಲ ಮಂತ್ರಿಮಂಡಲ ಎಲ್ಲ ಆಯಿತು. ಆವಾಗೆಲ್ಲ ಈ ಥರದ ಕಿತ್ತಾಟ ಪತ್ತಾಟ ಅವೆಲ್ಲ ಏನಿಲ್ಲ. ಒಂದು ಸಾರಿ ಮಾಡಿದ್ರು ಅಂದರೆ ಮಾಡಿದ್ರು, ಮುಗಿದೋಯ್ತು. ಅವ್ನ ಕೆಲ ಕರ್ತವ್ಯ ಅವ್ನು ಮಾಡಲೇಬೇಕಲ್ಲಿ. ಈಗ ಆಗ್ತಾ ಇರೋದಕ್ಕೆ ಎಕ್ಸಾಂಪಲ್ ಹೇಳ್ತಾ ಇರೋದು. ಈಗ ನೋಡಿ, ಮಂತ್ರಿಮಂಡಲದಲ್ಲಿ ಸೇರೋದಕ್ಕೆ ಜಗಳ, ಪೋರ್ಟ್ಫೋಲಿಯೋ ಕೊಡೋದಕ್ಕೆ ಜಗಳ, ಯಾರು ಮಂತ್ರಿ ಆಗಬೇಕು ಅನ್ನೋದಕ್ಕೆ ಜಗಳ, ಇವರು ಮಂತ್ರಿ ಮೊದಲು ಎಮ್ ಎಲ್ ಎ ಆಗೋದಕ್ಕೆ ಜಗಳ, ಆಮೇಲೆ ಮಂತ್ರಿ ಆಗೋದಕ್ಕೆ ಜಗಳ, ಆಮೇಲೆ ಪೋರ್ಟ್ಫೋಲಿಯೋಗೆ ಜಗಳ. ಪೋರ್ಟ್ಫೋಲಿಯೋನೂ ಸಿಕ್ಕಿದ್ರೆ ಅದರಲ್ಲಿ ಒಳ್ಳೆ ಇನ್ಕಮ್ ಇರುವಂಥ ಜಾಗ ಬೇಕು ಅಂತ ಕೇಳ್ತಾರೆ. ಇವ್ರು ನಾ ಈ ನಾಲ್ಕು ಪೊಸಿಷನ್ ಇರೋರು ನಮ್ಮಂಥ ವರ್ಕರ್ಸ್ ಇರ್ತೀವಲ್ಲ, ಕೆಲಸ ಕೆಳಗಿಂದ ಕೆಲಸ ಮಾಡ್ಕೊಂಡು ಬಂದಿರೋರು, ನಮ್ಮ ಬಗ್ಗೆ ಅವ್ರಿಗೆ ಯೋಚನೆನೇ ಬರಲ್ಲ. ಅದಕ್ಕೆ ಪಾಲಿಟಿಕ್ಸು ಇಷ್ಟು ಚೀಪಾಗಿ ಲೋಯರ್ ಲೆವೆಲ್ಗೆ ಹೋಗ್ತಾ ಇರೋದು. ನಮ್ಮಿದರಲ್ಲಿ ಕಮಿಟ್ಮೆಂಟು, ಲಾಯಲ್ಟಿ, ಹಾನೆಸ್ಟಿ ಇದನ್ನೆಲ್ಲ ಕನ್ಸಿಡರ್ ಮಾಡೋರು. ಪಂಕ್ಚುಯಾಲಿಟಿ, ಎಷ್ಟೊತ್ತಿಗೆ ಬಂದ ಇವನು ಅಂದರೆ ದಿವಸ ಏಳು ಗಂಟೆಗೆ ಬರ್ತಾನ, ಒಂಬತ್ತು ಗಂಟೆಗೆ ಬರ್ತಾನ, ಪಂಕ್ಚುಯಾಲಿಟಿ ಇರಬೇಕದು. ಅದನ್ನೆಲ್ಲ ಲೀಡರ್ಸ್ ಅಬ್ಸರ್ವ್ ಮಾಡೋರು. ಈಗ ಲೀಡರ್ಸ್ಗೆ ವರ್ಕರ್ಸ್ ಮೇಲೆ ಗಮನ ಇಲ್ಲ. ಯಾವಾಗ ಲೀಡರ್ಸ್ ವರ್ಕರ್ಸ್ ಮೇಲೆ ಗಮನ ಇಲ್ಲ, ವರ್ಕರ್ಸ್ಗೆ leader ಮೇಲೆ ಪ್ರೀತಿ ಇಲ್ಲ. ಹಿಂಗಾಗಿದೆ. ಹಿಂಗಾಗಿರೋದ್ರಿಂದ ಈಗ ಏನು ನಡೀತಾ ಇದೆ ಡ್ರಾಮಾಗಳು, ಇದೆಲ್ಲಕ್ಕೂ ಕಾರಣ ನಮ್ಮ ಕಾಲದಲ್ಲಿ ಯೂತ್ congress ಸ್ಟೂಡೆಂಟ್ ವಿಂಗಿಂದ ಒಬ್ಬ ಸ್ಟೂಡೆಂಟ್ ಲೀಡರಾಗಿ ಅವನ್ನ ಸೆಲೆಕ್ಟ್ ಮಾಡಿ, ಆ ಎಲೆಕ್ಷನ್ಗಳಲ್ಲಿ ಯಾರ್ಯಾರು ಅದು ಅವನಿಗೆ ಸಪೋರ್ಟ್ ನಿಂತ್ಕೊಂಡ್ರು ಅಂಥವ್ರನ್ನೂ ಕನ್ಸಿಡರ್ ಮಾಡಿ ಎನ್ ಎಸ್ ಯು ಐ ಅಂತ ಮಾಡ್ತಾಯಿದ್ವಿ. ಆ ಎನ್ ಎಸ್ ಯು ಐನಲ್ಲಿ ಒಳ್ಳೆ ಕೆಲಸ ಮಾಡ್ತಾಯಿದ್ದಾನಪ್ಪ. ಒಳ್ಳೆ ಕೆಲಸ ಅಂದ್ರೇನು, ಕಾಲೇಜಲ್ಲಿ ಫೀಸ್ ಜಾಸ್ತಿ ಆದರೆ ರಿಸರ್ವೇಷನ್ನು, ಸ್ಪೋರ್ಟ್ಸು, ಅವ್ರಿಗೆ ಏನೇನು ಫೆಸಿಲಿಟೀಸ್ ಬೇಕೋ ಅದನ್ನೆಲ್ಲ ಸರಿಯಾಗಿ ನೋಡಿಕೊಂಡು ಅಡ್ಮಿನಿಸ್ಟ್ರೇಟರ್ ಅಂತ ಅವಾಗ ಅವನು ಪ್ರೆಸಿಡೆಂಟ್ ಆಗಿರೋನು ಅದಾಗಿದ್ದಾನೆ ಅಂದರೆ ಅವನ್ನ ಯೂತ್ congress ಇಗೆ ಪ್ರಮೋಷನ್ ಕೊಡ್ತಾಯಿದ್ವಿ. ಯೂತ್ congress ಲ್ಲಿ ಎಲ್ಲ ಕೆಲಸನೂ ಚೆನ್ನಾಗಿ ಮಾಡ್ತಾ ಇದ್ದಾನೆ, he is capable ಅನಿಸಿದಾಗ ಅವನ ಮೇನ್ congress ಇಗೆ ತೊಗೊಳ್ತಾ ಇದ್ವಿ. ಒಂದು ಆಫೀಸ್ ಬೇರರ್ ಮಾಡಬೇಕಾದ್ರೆ ಇದೆಲ್ಲ ಕ್ವಾಲಿಫಿಕೇಷನ್. ಹಿಂದಿನ ಬಯೋಡಾಟಾ ಅಂತಿದ್ರು, ಈಗ ಬಯೋಡಾಟಾ ಅಂತ ಯಾರೂ ಹೇಳಲ್ಲ, ಈಗ ಬೇರೆ ಡಾಟಾಗಳು ಹೇಳ್ತಾರೆ. ನಮ್ಮ ಕಾಲದಲ್ಲಿ ಬಯೋಡಾಟಾ ಅಂದರೆ ನಾನು ಯಾವ ನಮ್ಮ ನಾನು ಹುಟ್ಟಿದ್ದೆಲ್ಲಿ, ನಮ್ಮ ಅಪ್ಪ ಯಾರು, ನನ್ನ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು, ನನ್ನ ಕಮ್ಯುನಿಟಿ ಏನು, What is your service to the party ಅಂತ ಇದೆಲ್ಲ ಕೇಳಿ ನಾವು ಬರೀಬೇಕಾಗಿತ್ತು. ಯಾವಾಗ ಎಲ್ಲಿವರೆಗೂ ಅಂದರೆ ಎ ಸಿ ಸಿ ಸೆಷನ್ ಎಷ್ಟು A C C session attend ಆಗಿದ್ದೀವಿ ಅದನ್ನೂ ಬರೀಬೇಕಾಗಿತ್ತು. ಆಮೇಲೆ ನಮ್ಮ ನಮ್ಮ ಚಟುವಟಿಕೆಗಳು, ಕಾರ್ಯ ಚಟುವಟಿಕೆಗಳೇನು ಅದೂ ಬರೀಬೇಕಾಗಿತ್ತು. ನನ್ನ ಹತ್ರ ಒಂದು ಬಯೋಡಾಟಾ ಇದೆ ನಂದೇನೆ, ಆರು ಪೇಜ್ ಇದೆ. ಅವಾಗ ಇಷ್ಟು ಇಷ್ಟೆಲ್ಲ ನೀವು ನೀವು ಮಾಡ್ತೀರಲ್ಲ ಫೋರ್ ಬೈ ಇದು ಅಲ್ಲ, ಸಿಕ್ ಇಷ್ಟು ದೊಡ್ಡದು, ಅದನ್ನು ಓದೋಕ್ಕೆ ಬೇಕು ಟೈಮು, ಅರ್ಧ ದಿವಸ ಆಗೋಗುತ್ತೆ. ಅಂದರೆ ಆ ರೀತಿ ಶೋಧನೆ ಮಾಡಿ ಸೆಲೆಕ್ಟ್ ಮಾಡ್ತಾಯಿದ್ರು leader ನ. ಅವನು ಅಷ್ಟೊಂದು ಕಮಿಟ್ಮೆಂಟ್ ಇರೋದ್ರಿಂದ ಪಕ್ಷಕ್ಕೋಸ್ಕರ ಯಾವಾಗಲೂ ಸಿನ್ಸಿಯರ್ ಆಗಿರೋನು. ನೋಡಿ, ಈಗ ಸಿನ್ಸಿಯಾರಿಟಿ ಬಗ್ಗೆ ಹೇಳ್ತೀನಿ. ಅವ್ರದ್ದು ಹೆಸರು ಇದುವರೆಗೂ ತೊಗೊಂಡಿಲ್ಲ ನಾನು, ಅದಕ್ಕೆ ನಾನು I am very sorry for that. P M Ashok ಅಂತ ಆತ ರಾಮದುರ್ಗದಲ್ಲಿ ಅವ್ರ ತಾಯಿನೂ ಎಮ್ ಎಲ್ ಎ ಆಗಿದ್ದರು, ಅವ್ರ ತಂದೆನೂ ಎಮ್ ಎಲ್ ಎ ಆಗಿದ್ದರು. ಆಮೇಲೆ ಅವ್ರು ಬೆಂಗಳೂರಿಗೆ ಬಂದು ಸೆಟ್ಲ್ ಆಗಿದ್ದರು, ಆ ಕಡೆ ಕನೆಕ್ಷನ್ನೇ ಇರಲಿಲ್ಲ. ಆವಾಗ ಯೂತ್ congress ಲ್ಲಿ ಸ್ಟೂಡೆಂಟ್ ಎಲೆಕ್ಷನ್ನಲ್ಲಿ youth leader K M Nagaraj ಹೆಂಗೋ ಅದೇ ರೀತಿ ಆತನೂ K M Nagaraju, Revanna, Roshan Begu, Hariprasad, P M Ashok ಇವರೆಲ್ಲರೂ ಸೇರಿದ್ರೇ ಅದೊಂದು ಯೂತ್ ವಿಂಗ್, ಯೂತ್ ಫೋರ್ಸ್ ಆಗ್ತಾ ಇದ್ದಿದ್ದು ಅವಾಗ. ಇವರೆಲ್ಲರಿಗೂ leader ಯಾರಪ್ಪ ಅಂದರೆ m raghupathy. M raghupathy ಇವರೆಲ್ಲರಿಗೂ ಕಾಯೋರು. ಪಿ ಎಂ ಅಶೋಕ್ ಅವರು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದ್ರು ಅಂದರೆ, ಎಕ್ಸಿಬಿಷನ್ ಬಂದರೆ ಎಕ್ಸಿಬಿಷನಲ್ಲಿ ಆ ಟ್ಯಾಬ್ಲೆಟ್ ಮಾಡೋದು, ಇದೆಲ್ಲ ಮಾಡಬೇಕಲ್ಲ, ಕನ್ಸ್ಟ್ರಕ್ಷನ್ಸ್ ಎಲ್ಲ, ಫಾರೆಸ್ಟ್ ಅದು ಇದು, ಆ ಕೆಲಸದಿಂದ ಹಿಡಿದು ಪಕ್ಷದ ಕೆಲಸದಿಂದ ಹಿಡಿದು ಎಲ್ಲ ಕೆಲಸನೂ ರಾತ್ರಿ ಹಗಲು ಮಾಡೋನು. ಆಮೇಲೆ ಸ್ಟೇಜ್ ಮಾಡಬೇಕಾದ್ರೆ ಅಷ್ಟು ಹಿಂದ್ಗಡೆ ಬ್ಯಾಕ್ ಡ್ರಾಪು, ಆಮೇಲಿಂದ ಏನೇನು ಅರೇಂಜ್ಮೆಂಟ್ ಮಾಡಿ ನೋಡಿ ಎಲ್ಲದರಲ್ಲೂ ಫೋರ್ ಫ್ರಂಟಲ್ಲಿ ನಿಂತ್ಕೊಂಡು ಮಾಡ್ತಾಯಿದ್ದ ಆತ. ಆತನಿಗೆ ರೆಕಗ್ನೈಸ್ ಮಾಡಬೇಕಾದ್ರೆ ಜನಾರ್ದನ್ ಪೂಜಾರಿ, ಸಾಲಮೇಳದ ಪೂಜಾರಿ ರಾ ಜನಾರ್ದನ್ ಪೂಜಾರಿಯವರು ಪ್ರೆಸಿಡೆಂಟ್ ಆಗಿದ್ದರು. ಅವರು ಅವನಿಗೆ ಸಿಟ್ಟಿಂಗ್ ಎಮ್ ಎಲ್ ಎನ ತೆಗೆದಾಕಿ ಅವನಿಗೆ ಟಿಕೆಟ್ ಕೊಟ್ಟರು ರಾಮದುರ್ಗಕ್ಕೆ. ಎರಡು ಟರ್ಮ್ ಎಮ್ ಎಲ್ ಎ ಆದ, ಈ ಸಾರಿ ಸೋತ ಅವನು. ಇಂಥವನ್ನೆಲ್ಲ ನಾವು ಆಗಾಗ ನೆನೆಸ್ಕೋಬೇಕು. ರಾಜಕೀಯದಲ್ಲಿ ಏನು ಮಾಡಿದರು, ಏನು ಸಾಧನೆ ಅಲ್ವಾ ಅದು. ರಾಮದುರ್ಗದಲ್ಲಿ ಇದ್ದವರು ಅಂಥವರು ತಂದೆ ತಾಯಿ ಇಬ್ಬರು ಎಮ್ ಎಲ್ ಎ ಆಗಿರೋರು ಬೆಂಗಳೂರಿಗೆ ಬಂದು ಚಾಮರಾಜಪೇಟೆಯಲ್ಲೆಲ್ಲೋ ಇದ್ದು ಸ್ಟೂಡೆಂಟ್ ಪಾಲಿಟಿಕ್ಸ್ ಮಾಡಿ, ಯೂತ್ ಪಾಲಿಟಿಕ್ಸ್ ಮಾಡಿ, congress ಪಾಲಿಟಿಕ್ಸ್ ಮಾಡಿ ರಾತ್ರಿ ಹಗಲು ದುಡಿದಂಥ ವ್ಯಕ್ತಿಗೆ ಯಾವತ್ತಿಲ್ಲ ಒಂದು ದಿವಸ ಅಲ್ಲ ಒಂದು ದಿವಸ ರಿವಾರ್ಡ್ ಸಿಗುತ್ತೆ ಅಂತ ಆ ಒಂದು ಹೆಸರಿತ್ತು. ಎರಡು ಸಾವಿರದ ನಾಲ್ಕರಲ್ಲಿ ಅವಕಾಶ ಸಿಕ್ತು. ಜನಾರ್ದನ್ ಪೂಜಾರಿ ಅವರು ರಾಮದುರ್ಗಕ್ಕೆ ಒಬ್ಬ ಸಿಟ್ಟಿಂಗ್ ಎಮ್ ಎಲ್ ಎನ್ನ ತೆಗೆದು ಕೊಟ್ಟರು, ಎಮ್ ಎಲ್ ಎನೂ ಆದ, ಆಮೇಲೆ ಚೀಫ್ ವಿಪ್ಪು ಆಗಿದ್ದ. ಈ ನಡುವೆ ಎಲ್ಲ ನಮ್ಗೆ ಕಾಂಟ್ಯಾಕ್ಟ್ ಕಡಿಮೆ ಆಗಿದೆ ಅಂತ ಅವನ ಹೆಸರು ಮರ್ತೋಗ್ಬಿಟ್ಟಿದ್ದೆ. ಅದಕ್ಕೆ I am very I feel very sorry for that.